Hello Karnataka, welcome to Chinmayee's Dream. ನಾನು ನಿಮ್ಮ ಮನೆ ಮಗಳು ಸುಧಾಶ್ರೀ ಗೌಡ. ಫ್ರೆಂಡ್ಸ್, ನಿಮಗೆಲ್ಲ ದಸರಾ ಲೈಟಿಂಗ್ಸ್ ಬಗ್ಗೆ ಗೊತ್ತೇ ಇರುತ್ತೆ ಅಲ್ವಾ? ಸೊ ನಾವು ಕೂಡ ದಸರಾ ಲೈಟಿಂಗ್ ನೋಡೋಣ ಅಂತ ಬ್ಯಾಂಗ್ಳೂರಿಂದ ಮೈಸೂರಿಗೆ ಹೋದ್ವಿ. ಮೈಸೂರಿಗೆ ಹೋಗ್ತಾ ಆನ್ the way ಕೆಲವೊಂದು ಪ್ಲೇಸಸ್ನ ವಿಸಿಟ್ ಮಾಡಿದ್ವಿ. ಸೊ ಯಾವ ಪ್ಲೇಸ್ನ ವಿಸಿಟ್ ಮಾಡಿದ್ವಿ, ಹಾಗೇನೆ ಏನು ಮಾಡಿದ್ವಿ, ಯಾವ್ಯಾವ ಜಾಗನೆಲ್ಲ ಕವರ್ ಮಾಡಿದ್ವಿ, ಇದೆಲ್ಲದ್ರ ಬಗ್ಗೆ ಇವತ್ತು ಡೀಟೇಲ್ಸ್ ಕೊಡ್ತೀನಿ. ಸೊ ಮಿಸ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋ ನೋಡಿ. ನಾವು ಬ್ಯಾಂಗ್ಳೂರ್ನ ಆಲ್ಮೋಸ್ಟ್ ಸಿಕ್ಸ್ ಫೋರ್ಟಿ ಫೈವ್ಗೆ ಬಿಟ್ಟು ಈ ಚಿಟಾಣಿ ಪುಟಾಣಿಗಳನ್ನ ಎತ್ತಾಕ್ಕೊಂಡು ಕಾರಲ್ಲಿ ಹೊರಟ್ವಿ. ಕಾರಲ್ಲಿ ಹೋಗ್ತಾ ಇವುಗಳಿಗೆ ಸಿಕ್ಕಾಬಟ್ಟೆ ಜೋಶು, ಏಕೆಂದರೆ ಮಕ್ಳಿಗೆ ಟ್ರಿಪ್ ಅಂದರೆ ಹಾಗೆ ಅಲ್ವಾ. ಸೊ ಅದರಲ್ಲೂ ಮೈಸೂರು ಅಂತಂದರೆ ಅವ್ರಿಗೂ ಸಿಕ್ಕಾಬಟ್ಟೆ ಇಷ್ಟ. ಸೊ ಇವರು ಜಾಲಿಯಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಇಲ್ಲಿಂದ ಸ್ವಲ್ಪ ಹೊಟ್ಟೆ ಹಸುವಾಗ್ತಾ ಇತ್ತು, ಅದಕ್ಕೆ ಮದ್ದು ಟಿಫಾನಿಸ್ಗೆ ಹೋದ್ವಿ. ಇಲ್ಲಿ ದೋಸೆ, ಇಡ್ಲಿ, ಬಿಸಿಬೇಳೆಬಾತ್, ಪಲಾವ್, ಹಾಗೇನೆ ಮದ್ದೂರು ವಡೆ ಮತ್ತು ಇನ್ನೊಂದೆರಡು ಐಟಮ್ನ ಆರ್ಡ್ರ್ ಮಾಡಿದ್ವಿ. ಬಟ್ ಬಿಸಿಬೇಳೆಬಾತ್ ಪಲಾವ್ ಅಂತೂ ಸೂಪರ್ ಆಗಿತ್ತು. ದೋಸೆ ಮಾತ್ರ ತುಂಬ ಕೆಟ್ಟದಾಗಿತ್ತು, ಯಾಕೆಂದರೆ ಹುಳಿ ಬಂದ್ಬಿಟ್ಟಿತ್ತು, ಚೆನ್ನಾಗಿರಲಿಲ್ಲ. ಮತ್ತು ಈ ನನ್ನ ಮಗ ಸ್ವಲ್ಪ ನಾನು ಹಾಡು ಹೇಳ್ತೀನಿ ಅಂತ ಹೇಳ್ತಾ ಇದ್ದೆ, ಯಾಕೆಂದರೆ ಈಗ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅದೊಂದು ಸಾಂಗ್ ಫೇಮಸ್ ಅಲ್ವಾ, ಇವನು ಕೂಡ ದೋಸೆ ಜೊತೆಗೆ ಹುಳಿ ಹುಳಿಯಾಗಿ ನಾನು ಹೇಳ್ತೀನಿ ಅಂತ ಈ ಹೂವಿನ ಬಾಣದಂತೆ ಶುರು ಮಾಡಿ ಹೊಟ್ಟೆಗೆ ಸ್ವಲ್ಪ ಬಿದ್ಮೇಲೆ ದೇವ್ರ ದರ್ಶನ ಮಾಡೋಣ ಅಂತ ಕರಿಘಟ್ಟಕ್ಕೆ ಹೋದ್ವಿ. ಕರಿಘಟ್ಟಕ್ಕೆ ನಾನು ಫಸ್ಟ್ ಟೈಮ್ ಹೋಗಿದ್ದು. ಇದು ನಿಮಿಷಾಂಬದಿಂದ ಟೂ ಪಾಯಿಂಟ್ ಸೆವೆನ್ ಕಿಲೋಮೀಟರ್ಸ್ ಇದೆ ಅಷ್ಟೇ. ಮತ್ತು ಟೆ ಸೆವೆನ್ ಟು ಟೆನ್ ಮಿನಿಟ್ಸಲ್ಲಿ ಇಲ್ಲಿ ನಾವು ರೀಚ್ ಆಗ್ಬೋದು ನಿಮಿಷಾಂಬದಿಂದ. ಬಟ್ ನಾವು ಫಸ್ಟ್ ಈ ಪ್ಲೇಸ್ಗೆ ಹೋಗಿ ಆಮೇಲೆ ನಿಮಿಷಾಂಬಗೆ ಹೋದ್ವಿ. ನಾನು ಇಲ್ಲಿ ಫಸ್ಟ್ ಟೈಮ್ ಹೋಗಿದ್ದು. ನಮ್ಮ ಫ್ರೆಂಡೆಲ್ಲ ಇಲ್ಲಿ ಫೋಟೋಶೂಟ್ ಮಾಡಿಸಿದ್ರಂತೆ. ನಮಗೆ ಗೊತ್ತೇ ಇರಲಿಲ್ಲ. ಎಷ್ಟು ಸಲ ನಿಮಿಷಾಂಬಕ್ಕೆ ಹೋಗಿದ್ದೀವಿ, ಬಟ್ ಕರಿಘಟ್ಟ ಇದೊಂದು ಪ್ಲೇಸ್ ಇದೆ ಇಲ್ಲಿ ಅಂತ ಗೊತ್ತಿರಲಿಲ್ಲ. ಸೊ ವೆಂಕಟೇಶ್ವರನ ದೇವಸ್ಥಾನ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಇಲ್ಲಿಂದ ನಾವು ನೆಕ್ಸ್ಟು ನಿಮಿಷಾಂಬ ಟೆಂಪಲ್ಗೆ ಹೋದ್ವಿ. ನಿಮಿಷಾಂಬ ಬಗ್ಗೆ ನಾನೇ ನಿಮಗೆ ಹೆಚ್ಚು ಹೇಳಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿರೋದೇ. ತುಂಬ ಫೇಮಸ್ ದೇವಸ್ಥಾನ, ದೇವಿ ದೇವಸ್ಥಾನ. ಸೊ ಇಲ್ಲಿ ದರ್ಶನ ಮಾಡಿಕೊಂಡು ಮಕ್ಕಳಿಗೆ ಹಾಗೇನೆ ಈ ಹಾರ್ಸ್ ರೈಡಿಂಗ್ ಮಾಡ್ತಾರೆ ಅಂತಂದರು, horse ರೈಡಿಂಗ್ನು ಮಾಡಿಸ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ.
Madhav, Janvi, Madhav, Savishta, ಬಾಯ್.
ಇಲ್ಲಿಂದ ಡೈರೆಕ್ಟಾಗಿ ನಾವು ಬಂದಿದ್ದು ವೇಣುಗೋಪಾಲ್ ಸ್ವಾಮಿ ಟೆಂಪಲ್ಗೆ. ಇದು ಕೆ ಆರ್ ಎಸ್ ಬ್ಯಾಕ್ ವಾಟ್ರಲ್ಲಿದೆ. ನಾವು ಒನ್ ಇಯರ್ ಮೈಸೂರಲ್ಲಿದ್ವಿ, ಬಟ್ ವೇಣುಗೋಪಾಲ್ ಸ್ವಾಮಿ ಟೆಂಪಲ್ನ ನೋಡಿರಲಿಲ್ಲ. ಅಂದರೆ ದೀಪದ ಕೆಳಗೆ ಕತ್ಲು ಅನ್ನೋ ಹಾಗೆ ಅಲ್ಲಿರೋ ಪ್ಲೇಸಸ್ನ ಕೆಲವೊಂದು ಮಿಸ್ ಮಾಡಿಬಿಟ್ಟಿರ್ತೀವಿ. ಸೊ ನಾವು ತುಂಬ ವರ್ಷ ಆದಮೇಲೆ ಮೈಸೂರಿಗೆ ಬಂದಿದ್ವಿ. ಸೊ ಮೈಸೂರಲ್ಲಿ ಕೀ ಪ್ಲೇಸ್ನ ನೋಡಿದ್ವಿ, ತುಂಬ ಬ್ಯೂಟಿಫುಲ್ ಆಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಇಲ್ಲಿ ತುಂಬ ವಿಶೇಷತೆ ಇದೆ ಅಂದರೆ ಒಂದೊಂದು ಅವತಾರಗಳನ್ನು ಕೆತ್ತನೆ ಮಾಡಿ ಇಲ್ಲಿ ಇಟ್ಟಿದ್ದಾರೆ, ಒಂದೊಂದು ದೇವರುಗಳನ್ನು ದಶಾವತಾರದ್ದು. ಹಾಗೇನೆ ತುಂಬ ಚೆನ್ನಾಗಿದೆ. ಕೆಲವೊಂದೆಲ್ಲ ಹೇಳೋಕ್ಕಾಗಲ್ಲ, ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ನೀವು ಕೂಡ ಈ ಪ್ಲೇಸ್ಗೆ ವಿಸಿಟ್ ಮಾಡಿದ್ರೆ ನೋಡ್ಬೋದು.
ಮಾಧವ, ಮಾಧವ, ಕಂದ,
ಹಾಗೆ ಕೆ ಆರ್ ಎಸ್ ವಾಟರ್ ಕೂಡ ತುಂಬ ಚೆನ್ನಾಗಿ ಕಾ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಕಾಣಿಸುತ್ತೆ. ತುಂಬ ಬ್ಯೂಟಿಫುಲ್ ವ್ಯೂ ಇದೆ.
ಜನ್ವಿ ಇಲ್ಲಿ Turn back.
ಮಾಧವ್ ಬಾರೋ.
ಇಬ್ರು ಒಂದೊಂದ್ ಕಡೆ ನಿಂತ್ಕೊಳ್ಳಿ.
ಇನ್ನು ಇನ್ನು ಫೋಟೋ ಶೂಟ್ ಆಗಿಲ್ಲ, ನಿಂತ್ಕೊಳ್ಳಿ.
ದೊಡ್ಡರಿಗೆ ಮಾತ್ರ ಬೇಕಾಗಿರೋದು, ಇಷ್ಟ ಇರಲ್ಲ. ಯಾಕೆ ವಿಡಿಯೋ ಕಾಲ್ ಮಾಡ್ತಾ ಇದ್ರಲ್ಲ?
ಹತ್ತು ಹನ್ನೊಂದು ಇರ್ಬೇಕು. ಅಮಿತ್ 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 ಇಲ್ಲ.
ನಂಗೆ ಗೊತ್ತಿಲ್ಲ, ಚೆನ್ನಾಗಿರೋ ತೆಗಿ ನಂಗಾಯ್ತು ನಂಗೆ.
ಫೋನ್ ಬರ್ತದೆ ಕೊಡಿ, ನಾನು ತೆಗಿತೀನಿ.
ಈ ಟೆಂಪಲಲ್ಲಿ ನಾವು ಸ್ವಲ್ಪ ಫೋಟೋಶೂಟ್ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿ, ಹಾಗೆ ಮಕ್ಳಿಗೂ ಕೂಡ ಫೋಟೋಶೂಟನ್ನು ಮಾಡಿ ನೆಕ್ಸ್ಟ್ ಡೈರೆಕ್ಟಾಗಿ ಹೋಗಿದ್ದು ರೆಸಾರ್ಟ್ಗೆ. ರೆಸಾರ್ಟ್ಗೆ ಹೋದ್ವಿ. ರೆಸಾರ್ಟ್ ಇಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಇತ್ತು, ಜಿಕುಸಿ ಇತ್ತು. ಸೊ ತುಂಬ ಸ್ಪೇಷಿಯಸ್ ಆಗಿತ್ತು, ಮಕ್ಕಳೆಲ್ಲ ಆರಾಮಾಗಿ ಆಟ ಆಡ್ಕೊಂಡಿರೋ ಥರ ಇತ್ತು. ಸೊ ಇಲ್ಲಿ ಮಕ್ಕಳಿಗೆ ಒಂದು ರೀತಿ ಖುಷಿ, ಯಾಕಂತಂದರೆ ಸ್ವಿಮ್ಮಿಂಗ್ ಪೂಲ್ ಅಂದರೆ ಎಲ್ಲ ಮಕ್ಳಿಗೂ ಖುಷಿ ಅಲ್ವಾ? ಸೊ ಎಲ್ಲ ಮಕ್ಳಿಗೂ ಖುಷಿನೇ, ಹಾಗೇನೆ ಇವ್ರಿಗೂ ಖುಷಿ. ಸೊ ಹಂಗಾಗಿ ಖುಷಿಯಾಗಿ ಎಲ್ಲಾನು ಹೊಸದಾಗಿ ಏನೇನೋ ನೋಡಿಕೊಂಡು ಅದಿದೆ ಇದಿದೆ, ಹುಲಿ ಇದೆ, ಹುಲಿ ಚಿತ್ರ ಇದೆ, ಹಂಗಿದೆ ಹಿಂಗಿದೆ ಅಂದ್ಕೊಂಡು ಅವರು ಕೂಡ ಎಂಜಾಯ್ ಮಾಡ್ತಾಯಿದ್ರು.
ಟೈಗರ್ ಏನೋ ಮ್ಯಾಟ್ ಕಣೋ ಇದು. ಜಕುಸಿ ಇದೆ ಆ ಕಡೆ.
ಒಂದು ರೂಮ್ ಅಷ್ಟೇ, ರೂಮು ಅಟ್ಯಾಚ್ ಬಾತ್ರೂಮ್ ಇದೆ ಅಷ್ಟೇ.
ಸ್ವಿಮ್ ಸ್ವಿಮ್ಮಿಂಗ್ ಪೂಲ್ ಥರ ಇದೆ ಅಲ್ಲಿ.
ಆ ಕಡೆ ಏನಿದೆ?
ಸ್ವಿಮ್ಮಿಂಗ್ ಪೂಲ್ ಇದೆ.
ಇಲ್ಲೊಂದು ಸ್ವಿಮ್ಮಿಂಗ್ ಪೂಲ್ ಇದೆ ಚಿಕ್ಕದಾಗಿ.
ಹಾ, ಅದೇ ಜಕೋಸಿ ಸ್ಮಾಲ್ ಆಗಿ ಸೇಮ್. ಹಂಗಾರೆ ಇದು ಹಂಗೆ, ಅದು ಹಂಗೆ ಇದೆ. ಮಾಧವ್, ಈಗ ಇಳಿಯಂಗಿಲ್ಲ, ಇಳಿಯಂಗಿಲ್ಲ ಆಮೇಲೆ. ಮಾಧವ್ ಬೇಡ ಚಿನ್ನು, ಒಂದು ನಿಮಿಷ ಬಾ ಕಂದ ನೀನು ಈ ಕೆಳಗೆ. ಆಫ್ ಮಾಡೋದು ಬಂಗಾರಿ, ಆಫ್ ಮಾಡಿ ಬಾ, ಆಮೇಲೆ ಹೋಗೋಣ. ಅದೆಲ್ಲ ಕ್ಲೀನ್ ಮಾಡ್ಸೋಣ. ನೀರು ಗಲೀಜಾಗಿದೆ ನೋಡು, ಆ ನೀರಲ್ಲಿ ಏನಿರುತ್ತೆ ಹೇಳು? ಹಾ, ಮತ್ತೆ.
ಕೆಲವರು ಮೆರಿಂಡಾ, ಕೋಕು ಇದೆಲ್ಲ ಕುಡಿದು ನೋಡು ನಾಲ್ಗೆ ನನ್ ಹೇಗೆ ಚೇಂಜ್ ಆಗಿದೆ ಕಲರ್ ಅಂತ ಎಲ್ಲ ಮಕ್ಕಳು ಆಟ ಆಡ್ತಾ ಇದ್ರೆ, ಕೆಲವು ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಕೆಲವರು ಡ್ಯಾನ್ಸ್ ಮಾಡಿ ಎಂಜಾಯ್ ಮಾಡಿಕೊಂಡು ಖುಷಿಯಾಗಿ ಕುಣಿತಾಯಿದ್ರು. ಇನ್ನು ಕೆಲವರು ಆರಾಮಾಗಿ ಕೂತು ಮಾತಾಡ್ತಾಯಿದ್ರು. ಸೊ ನಾವು ಕೂಡ ಆರಾಮಾಗಿ ಕೂತು ಮಾತಾಡಿಕೊಂಡು ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಮ್ಮ ಕುಶಲಕ್ಷೇಮವನ್ನು ಅವ್ರ ಜೊತೆ ಹಂಚ್ಕೊಂಡು ಅವರ ಕುಶಲಕ್ಷೇಮವನ್ನು ನಾವು ಕೇಳಿಕೊಂಡು ಇದ್ದೇ ಇರುತ್ತಲ್ಲ ಹೆಣ್ಮಕ್ಳು ಸೇರಿದ ಮೇಲೆ ಅಲ್ಲಿ ಮಾತುಕತೆ ಜೋರಾಗೇ ಇರುತ್ತೆ. ಸೊ ಹರಟೆ ಎಲ್ಲ ಜೋರಾಗೇ ಇತ್ತು ಇಲ್ಲೂ ಕೂಡ. ಇನ್ನು ಮಕ್ಕಳಿಗೆ ಅವ್ರದ್ದೇ ಲೋಕ, ನಮ್ಗಳಿಗೆಲ್ಲ ನಮ್ಮದೇ ಲೋಕ. ಸೊ ನಾವೆಲ್ಲ ಒಂದು ರೀತಿ ತುಂಬ ದಿನ ಆದಮೇಲೆ ಈ ರೀತಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇನ್ನು ಇಲ್ಲಿ ನಾನು ಕಮ್ಯುನಿಟಿ ಗೈಡ್ಲೈನ್ಸಿಂದ ಯಾವುದೇ ಸಾಂಗ್ಗಳನ್ನ ಹಾಕಿಲ್ಲ. ಸೊ ಇಲ್ಲಿ ಕೆಲವರು ಡ್ಯಾನ್ಸ್ ಮಾಡಿದ್ರು, ಅದನ್ನು ಸಾಂಗ್ಗಳನ್ನ ಬೇರೆದು ಹಾಕಿ ಕೆಲವು ಜಸ್ಟ್ ಮ್ಯೂಸಿಕ್ ಕೊಟ್ಟು ಹಾಕಿದ್ದೀನಿ. ಇಲ್ಲಿ ಕಪಲ್ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ರು. ಅಂದರೆ ಅವ್ರ ಹಸ್ಬೆಂಡ್ ಹಾಡು ಹೇಳ್ತಾ ಇದ್ರೆ ಅವ್ರ ವೈಫು ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಈ ರೀತಿ ಎಲ್ಲರೂ ಎಂಜಾಯ್ ಮಾಡಿಕೊಂಡು ಈ ದಿನ ನಾವು ಕಳೆದ್ವಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Will meet in next video. Until then please watch my videos. ಹಾಗೇನೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Will meet in next video. Bye bye. Thank you so much. Thanks for watching my videos.